ಜೈನ ಸಮುದಾಯದ ವತಿಯಿಂದ ಪಾಂಡವಪುರ ಪಟ್ಟಣದ ಶ್ರೀ ಮಹಾಂಕಾಳೇಶ್ವರಿ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಅಥರ್ವಣ ಮಹಾ ಪ್ರತ್ಯಂಗಿರ ಯಾಗ ಹಾಗೂ ವಿಶೇಷ ಹೋಮ ಪೂಜೆ ನೆರವೇರಿಸಲಾಯಿತು. ಪ್ರಖ್ಯಾತಿ ಗುರುಜಿ ಪುರಾನ್ ತಾಂಜಿ ಮಹಾರಾಜ್ ದಿವ್ಯ ಸಾನ್ನಿಧ್ಯದಲ್ಲಿ ಜೈನ ಧರ್ಮದ ಅನೇಕ ಗುರೂಜಿಗಳ ಸಮ್ಮುಖದಲ್ಲಿ ಖ್ಯಾತ ಪುರೋಹಿತ ಹಿತೇಶ್ ಮನೋಹರ್ ಅವರು ಲೋಕ ಉದ್ಧಾರಕ್ಕಾಗಿ ಹೋಮ ಹವನ ವಿಶೇಷ ಪೂಜೆ ಮಾಡಿದರು. ಅಮಾವಾಸ್ಯೆ ದಿನ ಭಾನುವಾರ ಬೆಳಗ್ಗೆಯಿಂದಲೇ ಮಧ್ಯಾಹ್ನದವರೆಗೂ ಮೂರು ಗಂಟೆ ಕಾಲ ವಿಶೇಷ ಹೋಮ ನೆರವೇರಿಸಿ ಸರ್ವರಿಗೂ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಪಾಂಡವಪುರ ತಾಲೂಕಿನ ಜೈನ ಸಮುದಾಯದವರು ಮುಖಂಡ ರಮೇಶ್ ಶರ್ಮಾ ನೇತೃತ್ವದಲ್ಲಿ ಪಟ್ಟಣದ ಶ್ರೀ ಮಹಾಂಕಾಳೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಅಮಾವಾಸ್ಯೆ ದಿನದಂದು ದೇವರಿಗೆ ಪೂಜೆ ಸಲ್ಲಿಸಿ ಸ್ಮರಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣದ ನೂರಾರು ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದುಕೊಂಡರು. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಕಲ್ಪಿಸಲಾಗಿತ್ತು.
ಇದು ಒಂದು ಸನಾತನ ಧರ್ಮದ ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಪಾಂಡವಪುರದಲ್ಲಿ ಹೋಮ ಹವನ ಮತ್ತು ಭಜನೆ ಕಾರ್ಯಕ್ರಮ ಇತ್ತು. ಈ ಇವತ್ತಿನ ದಿವಸ ಅಮಾವಾಸ್ಯೆಯ ದಿವಸ ಪ್ರತ್ಯಂಗಿರಾ ದೇವಿಯ ಹೋಮವನ್ನು ಮಾಡಿರ್ತೇವೆ. ಪ್ರತ್ಯಂಗಿರ ಅಂದರೆ ಪ್ರತಿಕ್ಷ ಪ್ರತ್ಯಂಗಿರಾ ದೇವಿ ಅಂದರೆ ಪ್ರತಿ ಕ್ಷಣದಲ್ಲೂ ಪ್ರತಿ ಕ್ಷಣಕ್ಕೂ ಎಲ್ಲ ಕಷ್ಟಗಳನ್ನು ನಾಶ ಮಾಡುವಳೆ ಪ್ರತ್ಯಂಗಿರಾ ದೇವಿ. ಇದು ಸನಾತನ ಧರ್ಮದಲ್ಲಿ ಒಂದು ಕೃತ್ಯವಾಗಿ ಇದೆ. ಇದರ ಬಗ್ಗೆ ಕೇಳಬೇಕಂತಂದರೆ ಇದು ಶರಭೇಶ್ವರ ದೇವಸ್ಥಾನದಲ್ಲಿ ಕುಂಭಕೋಣದಲ್ಲಿ ಇದೆ.
ಯಾರೇನು ಹಾಕ್ಬೇಡಿ ಹೋಮಕ್ಕೆ.
ಇನ್ನು ಬೇಕಾ?
ನಮ್ಮ ಪಾಂಡವಪುರದಲ್ಲಿ ಇದೇ ಫಸ್ಟ್ ಟೈಮ್ ಆಗಿರೋದು, ಇದೇ ಮೊದಲು.
ಇದು ಇದು ಇದೇ ಫಸ್ಟ್ ಟೈಮಲ್ಲಿ ಪಾಂಡವಪುರದಲ್ಲಿ ಮಾಡಿರೋದು. ನಾನು ಸುಮಾರು ಕಡೆ ಮಾಡ್ತಾ ಮಾಡಿದ್ದೇನೆ. ಗದಗು, ಹುಬ್ಳಿ, ಧಾರವಾಡ, ಬಿಜಾಪುರ, ಗೋಕಾಕ್ನಲ್ಲಿ ಮಾಡಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಿದೆ ಎಂದು ಆ ಪ್ರತ್ಯಂಗಿರಾ ದೇವಿ ಆಶೀರ್ವಾದ ಆಗಿದೆ. ಎಲ್ಲರೂ ಒಳ್ಳೆಯ ಒಳ್ಳೆಯರಿದ್ದಾರೆ.
ಒಂದು ಹ್ಮ್. ಹ್ಮ್. ಎಲ್ಲರ ಜನಕ್ಕೆ ಒಳ್ಳೇದಾಗಕ್ಕೆ, ಮಂಡ್ಯ ಜಿಲ್ಲೆಗೆ ಪಾಂಡವಪುರ ತಾಲೂಕದಲ್ಲಿ ಎಲ್ರಿಗೂ ಒಳ್ಳೇದಾಗಬೇಕು. ಈ ಕಾರ್ಯಕ್ರಮ ಮಾಡಿರೋದು ಹಿತೇಶ್ ಮನೋಹರ್ಜಿ ಅವರು. ಹಿತೇಶ್ ಮನೋಹರ್ಜಿ ಅವರು ಬೆಂಗಳೂರಿನಲ್ಲಿ ತುಂಬ ಜನಕ್ಕೆ ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಿದೆ. ನಾನು ಅದನ್ನೇ ನೋಡಿಕೊಂಡು ಇಲ್ಲಿ ಒಂಥರ ಹೋಮ, ಪ್ರತ್ಯಂಗಿರ ಹೋಮನ್ನು ಇದು ಮಾಡಿದ್ವಿ. ಎಲ್ಲರಿಗೂ ಸರ್ವ ಜನಕ್ಕೂ ಸುಖಿನ ಭವಂತು, ಒಳ್ಳೆ ದಾರಿ ಇದಾಗಲಿ, ಸನಾತನ ಧರ್ಮದ್ದು ಇದಾಗಲಿ ಅಂತ ಮಾಡ್ತಾ ಇದ್ದೀವಿ. ಗುರೂಜಿ ಬಂದವರ ರಾಜಸ್ಥಾನದಿಂದನೂ, ಪೂರ್ವನಾಥ್ಜಿ ಮಹಾರಾಜ್, ಆಮೇಲೆ ಹರಿಯಾಣದಿಂದನೂ ಒಂದು ಗುರೂಜಿ ಬಂದವರೆ, ಎಲ್ರಿಗೂ ಆಶೀರ್ವಾದ ಕೊಟ್ಟವ್ರೆ.
ಮತ್ತೆ ಮತ್ತೆ ಕೇಳಕ್ ಹೋಗ್ಬೇಡಿ, ಒಬ್ರು ಒಂದೇ.
ಅಂದನ ಮಾಡ್ಕೊಂಡು ಹೋಗಿ ಆಗಲಿ ಸರ್. ನಮ್ಮ ಆ, ಆ, ಮಂಡ್ಯ ಜಿಲ್ಲೆಯಿಂದ ಎಲ್ಲ ಕರ್ನಾಟಕದಿಂದ ರಾಜಸ್ಥಾನ್ ಪ್ರವಾಸಿ ಸಮಾಜ ಅವರು,
ತೊಗೊಳ್ಳಿ.
ಹಿಂದೂ ಸಮಾಜ, ಸನಾತನ ಧರ್ಮ
ಎಲ್ರಿಗೂ ಹಿಂದೂ ಸಮಾಜ ಅವರು, ಜೈನ್ ಸಮಾಜ ಅವರು, ಸನಾತನ ಧರ್ಮಗೋಸ್ಕರ ಎಲ್ರಿಗೂ ಒಳ್ಳೇದಾಗ್ಲಿ, ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಆಹುತಿ ಸಿಕ್ಲಿ, ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದೀವಿ.
ಆ ಉದ್ದೇಶಕ್ಕೆ ಮಾಡಿ.